ನಮ್ಮ ಗುರುಕುಲಗಳ ಚಿನ್ನದ ಚಿಣ್ಣರಿಗೆ ಮನಸಾರೆ ಮಾಡುವ ಆಶೀರ್ವಾದಗಳು. ಪ್ರಸಕ್ತ ಸಾಲಿನ ಕ್ರೀಡೋತ್ಸವ ಅದರ ಸವಿ ಸಮಯ ಇದು. ನೀವೆಲ್ಲ ಅದಕ್ಕಾಗಿ ಕಾದು ಕುಳಿತಿದ್ದೀರಿ ಅಲ್ವಾ? ಎಲ್ಲಿ ಸ್ವಲ್ಪ ನೇರವಾಗಿ ಕೂತ್ಕೊಳ್ಳಿ. ನೀವೆಲ್ಲಿ ಕುಳಿತಿದ್ದೀರಿ ಅಂತ ಆಲೋಚನೆ ಮಾಡಿ ಒಮ್ಮೆ. ಎಲ್ಲಿ ಕುಳಿತಿದ್ದೀರಿ ನೀವು? ಮಣ್ಣಿನಲ್ಲಿ. ಹಾಗಾಗಿ ನೀವೆಲ್ಲ ಮಣ್ಣಿನ ಮಕ್ಕಳು ಅಂತ. ಈ ನಮ್ಮ ನಾಡಿನಲ್ಲಿ ಬಹಳ ಮಂದಿ ತಮ್ಮನ್ನು ತಾವು ಮಣ್ಣಿನ ಮಕ್ಕಳು ಮಣ್ಣಿನ ಮಕ್ಕಳು ಅಂತ ಕರ್ಕೊಳ್ತಾರೆ. ಆದ್ರೆ ನಿಜವಾದ ಮಣ್ಣಿನ ಮಕ್ಕಳು ನಮ್ಮ ಕಣ್ಮುಂದೆ ಇದ್ದಾರೆ. ನೀವೇ ನಿಜವಾದ ಮಣ್ಣಿನ ಮಕ್ಕಳು. ನಾವೆಲ್ಲ ಬಂದಿದ್ದು ಮಣ್ಣಿಂದಲೇ, ಬಾಡುವುದು ಮಣ್ಣಿನಲ್ಲಿಯೇ, ಕೊನೆಗೊಂದು ದಿನ ಮಣ್ಣಿನಲ್ಲಿ ಮಣ್ಣಾಗಿ ನಾವು ಹೋಗುವಂಥವರು. ನಾವು ಉಣ್ಣುವ ಅನ್ನ ಮಣ್ಣಿಂದ ಬರ್ತದೆ, ನಾವು ಕುಡಿಯುವ ನೀರು ಮಣ್ಣಿಂದ ಬರ್ತದೆ. ಮಣ್ಣಿಗೂ ತುಂಬಾ ದೊಡ್ಡ ಮಹತ್ವ ಇದೆ. ಮಣ್ಣು ಅಂದ್ರೆ ಮಾತೆ ಅಲ್ವಾ? ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾಹ. ಮಣ್ಣು ಅಂದ್ರೆ ಮಾತೆ, ತಾಯಿ ಅದು. ನಾವು ಎಲ್ಲ ಮಕ್ಕಳು, ವೇದ ಹೇಳುವಂಥದ್ದು ಈ ಮಾತು. ಹಾಗೆ ಅಂಥದ್ದೊಂದು ಸದವಕಾಶ, ಮಣ್ಣಿನಲ್ಲಿ ಕುಳಿತು ಆಟವಾಡುವ ಒಂದು ಮನಸ್ಥಿತಿ, ಆ ಒಂದು ಪರೀಕ್ಷೆಯಲ್ಲಿರ್ತಕ್ಕಂಥ ಒಂದು ಸುಸಮಯ ಇದು. ಹಾಗಾಗಿ ನೀವು ಈಗ ಮಣ್ಣಿನ ಮಕ್ಕಳಾಗಿದ್ದೀರಿ. ನಮ್ಮ ಆಶೀರ್ವಾದ ಆಶಯ ನೀವೆಲ್ಲ ಚಿನ್ನದ ಮಕ್ಕಳಾಗಬೇಕು, ಚಿನ್ನದ ಚಿಣ್ಣರಾಗಬೇಕು. ಚಿನ್ನ ಅದಕ್ಕೇನು ತೇಜಸ್ಸಿದೆ ನೋಡಿ, ಅದಕ್ಕೇನು ಶುದ್ಧತೆ ಇದೆ ನೋಡಿ, ಅದಕ್ಕೇನು ಬೆಲೆ ಇದೆ ನೋಡಿ ಚಿನ್ನಕ್ಕೆ. ಅಂಥ ಒಂದು ಸ್ಥಿತಿಗೆ ನೀವು ಹೋಗ್ಬೇಕು ಅಂತ. ಚಿನ್ನ ಕೂಡ ಮಣ್ಣಿನಲ್ಲೇ ಸಿಗುವಂಥದ್ದು, ಅದನ್ನು ಆಕಾಶದಲ್ಲಿ ಸಿಗೋದಿಲ್ಲ, ಚಿನ್ನ ಮಣ್ಣಿನಲ್ಲೇ ಸಿಗ್ತದೆ. ಹಾಗಾಗಿ ಈ ಮಣ್ಣಿನಿಂದ ಎದ್ದು ಬಂದ ಚಿನ್ನ ನೀವೆಲ್ಲ ಆಗ್ಬೇಕು ಎನ್ನುವ ಆಶಂಸೆ, ಆಶೀರ್ವಾದ ನಮ್ಮದು. ಕ್ರೀಡೋತ್ಸವ ತುಂಬಾ ಒಳ್ಳೆ ಸಂದರ್ಭ ಮಕ್ಕಳೇ. ಮಕ್ಕಳು ಅಂದ್ರೆ ಆಟ, ಆಟ ಅಂದ್ರೆ ಮಕ್ಕಳು. ತುಂಬಾ ಹತ್ತಿರ ಆಟಕ್ಕೂ ಮತ್ತು ಮಕ್ಕಳಿಗೂ. ನೀವು ಆಡ್ಬೇಕು ಅದನ್ನ. ನಾವು ಇತ್ತೀಚೆಗೆ ಇಲ್ಲಿ ಇನ್ನೊಂದು ಸಂದರ್ಭ ಕ್ರೀಡೋತ್ಸವದ ಹೇಗೆ ಇದ್ದಾಗ ಒಂದು ಕೆಲವು ಮಾತುಗಳನ್ನು ಹೇಳಿದ್ವು. ಜೀವನದಲ್ಲಿ ಇದೆರಡು ಸುಮಾರು ಒಂದೇ ರೀತಿಯ ಸಂಗತಿಗಳು, ಯುದ್ಧ ಮತ್ತು ಆಟ ಎರಡಕ್ಕೂ ತುಂಬಾ ಹೋಲಿಕೆ ಇದೆ ಅಂತ, ಎರಡರಲ್ಲಿ ಸ್ಪರ್ಧೆ ಇದೆ ಅಂತ, ಯುದ್ಧ ಮತ್ತು ಆಟ ಅಂತ. ವ್ಯತ್ಯಾಸ ಏನಂದ್ರೆ ಅಲ್ಲಿ ರಕ್ತಪಾತ, ಸಾವು ನೋವು ಇದೆ ಯುದ್ಧದಲ್ಲಿ, ಇಲ್ಲಿ ಹಾಗಲ್ಲ. ಇಲ್ಲಿ ನಲಿವು ಇದೆ, ಸಂತೋಷ ಇದೆ, ಸಾವು ನೋವು ಇಲ್ಲ ಇಲ್ಲಿ, ಅಲ್ಪ ಸ್ವಲ್ಪ ನೋವು ಇರ್ಬೋದು, ಆದರೆ ಅದೆಲ್ಲ ಅಪೇಕ್ಷಿತವಾಗುವಂಥ ನೋವು, ಬೇಡದಿರುವಂಥ ನೋವಲ್ಲ. ಹಾಗಾಗಿ ಹತ್ತಿರ ಇದೆ. ಆಟ ಎನ್ನುವುದು ಬದುಕನ್ನು ಬೆಳೆಸ್ತದೆ ಅಂತ, ಅದು ಯುದ್ಧ ಬದುಕನ್ನು ಮುಗಿಸ್ತದೆ, ಅಷ್ಟು ವ್ಯತ್ಯಾಸ ಬರ್ತದೆ. ತುಂಬ ಆರೋಗ್ಯಕರವಾಗಿ ಅಂದ್ರೆ ಆಟದ ಮೂಲಕವಾಗಿ ಯುದ್ಧದ ಪ್ರವೃತ್ತಿಯನ್ನು ಕಳ್ಕೊಳ್ಬೇಕು. ಯೋಗಾಸನ ಮಾಡುವಾಗ ಒಂದು ನಿಯಮ ಇದೆ, ಧ್ಯಾನ ಮಾಡೋಕ್ಕಿಂತ ಮುಂಚೆ ಯೋಗಾಸನ ಮಾಡಬೇಕು ಅನ್ನೋ ಒಂದು ನಿಯಮ ಇದೆ. ಆಸನೇನ ರಜೋಹಂತಿ, ನಮ್ಮಲ್ಲಿಂದ ರಜೋಗುಣವನ್ನ ಆಸನದ ಮೂಲಕ ಕಳ್ಕೊಳ್ಬೇಕು. ಆಸನಗಳೆಲ್ಲ ಚಟುವಟಿಕೆಗಳಾಗಿದ್ರಿಂದ ಅದನ್ನೊಂದು ಗಂಟೆ ಮಾಡಿದ್ರೆ, ಮುಕ್ಕಾಲು ಗಂಟೆ ಮಾಡಿದ್ರೆ ರಜೋಗುಣ ಅಲ್ಲಿ ವಿನಿಯೋಗ ಆದ್ರೆ ಸತ್ವಗುಣದ ಧ್ಯಾನವನ್ನು ಮಾಡಲಿಕ್ಕೆ ತುಂಬಾ ಸುಲಭ ಆಗ್ಬೋದು, ಅನುಕೂಲ ಆಗ್ಬೋದು. ಹಾಗಾಗಿ ಮೊದಲು ಆಸನ, ಆಮೇಲೆ ಧ್ಯಾನ. ಹಾಗೆ ಆಟದ ಮೂಲಕವಾಗಿ ಆ ಪ್ರವೃತ್ತಿ ಕಳ್ಕೊಂಡ್ರೆ ನಾವು ಸೋಲು, ಗೆಲುವು, ಹಿಂಸೆ, ಮತ್ತೊಂದು ಯುದ್ಧದಲ್ಲಿರ್ತಕ್ಕಂಥ ಎಲ್ಲ ಈ ನಕಾರಾತ್ಮಕ ಅಂಶಗಳನ್ನ ಆಟದ ಮೂಲಕ ಕಳ್ಕೊಂಡ್ರೆ ಮತ್ತೆ ಯುದ್ಧ ಮಾಡುವಂತಹ ಇಚ್ಛೆ, ಉತ್ಸಾಹ ನಮ್ಮಲ್ಲಿ ಬರದೇ ಹೋಗ್ಲಿ ಅಂತ, ಅದು ಉಳಿದೇ ಹೋಗ್ಲಿ ಅಂತ, ಇಲ್ಲಿಯೇ ಹೋಗ್ಬಿಡ್ಲಿ ಅಂತ ಅದೆಲ್ಲ ಎನ್ನುವ ಭಾವ, ಆಶಯ ಅದರಲ್ಲಿದೆ. ಸಮಚಿತ್ತತೆ ಬೇಕು ಮಕ್ಕಳೇ. ಮತ್ತೆ ಗೀತೆಯ ಒಂದು ಪ್ರಸಿದ್ಧವಾದ ಪಂಕ್ತಿ ಈ ಆಟಪಾಠಕ್ಕೆ ತುಂಬಾ ತುಂಬಾ ಅನ್ವಯ ಆಗ್ತದೆ. ಕರ್ಮಣ್ಯೇವಾಧಿಕಾರಸ್ಥೆ ಪೂರ್ವಾರ್ಧ ಸಾಕು, ಪೂರ್ವಾರ್ಧ ಸಾಕು. ನೀವು ಆಟ ಆಡುವಾಗ ಹೇಗೆ ಆಟ ಆಡ್ಬೇಕು ಅಂದ್ರೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು. ನೀವು ಚೆನ್ನಾಗಿ ಆಟ ಆಡ್ಬೇಕು, ಮತ್ತೆ ರಿಸಲ್ಟ್ ಏನು ಅಂತ ತಲೆ ಕೆಡಿಸ್ಕೊಳ್ಬೇಡಿ ಅಂತ. ಯಾರು ಗೆದ್ರು, ಯಾರು ಸೋತ್ರು, ಯಾರಿಗೆ ಮೆಡಲ್ ಬಂತು ಬರ್ಲಿಲ್ಲ, ಅದೆಲ್ಲ ವಿಷಯ ಅಲ್ಲ ಅಂತ. ಚೆನ್ನಾಗಿ ಆಟ ಆಡೋಂಥ ಮಾತ್ರ ನಮ್ಮ ಪಾತ್ರ, ನಮ್ಮ ವ್ಯಾಪ್ತಿ ಅಂತ. ಪರೀಕ್ಷೆಯಲ್ಲಿ ಓದೋದು ಬರೆಯೋದು ಕೂಡ ಹಾಗೆ ಅಂತ. ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬರೀಬೇಕು. ರಿಸಲ್ಟ್ ನಮ್ಮ ಕೈಯಲ್ಲಿಲ್ಲ, ಅಂಕಗಳನ್ನ ಹಾಕುವವರು ನಾವಲ್ಲ, ಅದು ಯಾರೋ ಹಾಕ್ತಾರೆ, ಅವರಿಗೆ ದೇವರ ಪ್ರೇರಣೆ ಕೊಡ್ತಾನೆ, ಆ ಪ್ರಕಾರ ಮಾಡ್ತಾರೆ ಅವರು ಅದನ್ನ. ಆ ಕಡೆ ನಮ್ಮ ದೃಷ್ಟಿ ಇರಲೇಬಾರ್ದು ಅಂತ. ಹಾಗೆ ಇಲ್ಲೂ ಕೂಡ ಈ ಸೋಲು ಗೆಲುವುಗಳ ಕಡೆ ಗಮನ ಕೊಡದೇನೆ ಚೆನ್ನಾಗಿ ಆಟ ಆಡಿ ತೃಪ್ತಿ ಪಡಬೇಕು ಅಂತ. ನಿಮ್ಮ ಪ್ರತಿಭೆಯನ್ನೇ ಮೀರಿ ನೀವು ಆಟ ಆಡಬೇಕು. ಇಷ್ಟು ಸಾಧ್ಯ ಇದ್ರೆ ಇಷ್ಟು ಮಾಡಬೇಕು ಆಟದಲ್ಲಿ. ಮತ್ತೆ ರಿಸಲ್ಟ್ಗಳು ತಾನಾಗಿ ಬರ್ತವೆ. ನಾವು ಇದನ್ನು ಸರಿಯಾಗಿ ಮಾಡ್ತಾ ಹೋಗ್ಬಿಟ್ರೆ ರಿಸಲ್ಟ್ಗಳು ಹೇಳ್ದೆ ಕೇಳದೆ ಬರ್ತವೆ, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ರಿಸಲ್ಟ್ ಬಗ್ಗೆನೇ ಯೋಚನೆ ಮಾಡಕ್ ಶುರು ಮಾಡಿದ್ರೆ ನಮ್ಮ ಪರ್ಫಾರ್ಮೆನ್ಸ್ ಕೆಳಗೆ ಬರ್ತದೆ ಅಂತ, ಒತ್ತಡ ಕೆಲಸ ಮಾಡ್ತೇವೆ ನಮ್ಮೊಳಗೆ ಅಂತ. ಹಾಗಾಗಿ ಆ ಸಮಚಿತ್ತತೆಯನ್ನ, ಸೋಲು ಗೆಲುವುಗಳಲ್ಲಿ ಸಮಚಿತ್ತತೆ, ಫಲಾಪೇಕ್ಷೆ ಇಲ್ಲ, ಕಾರ್ಯದ ಕಡೆಗೆ ಗಮನ, ಶ್ರದ್ಧೆ, ಇದು ನಿಮ್ಮ ಮಂತ್ರ ಆಗಲಿ ಈ ಆಟದ ಸಮಯದಲ್ಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಶೀರ್ವದಿಸ್ತೇವೆ.
ಖುಷಿ ಖುಷಿಯಾಗಿ ಆಟ ಆಡಿ, ಮತ್ತೆ ಆಟ ಮುಗಿದ ಮೇಲೂ ಖುಷಿಯಾಗಿರಿ, ಅಷ್ಟೇ ವಿಷಯ. ತುಂಬ ಖುಷಿಯಿಂದ ಆಟ ಆಡಬೇಕು. ಆಟ ಮುಗಿದ ಮೇಲೆ ಆ ಖುಷಿ ಆರು ಹೋಗ್ಬಾರ್ದು, ಯಾರಿಗಿರ್ಲಿ ಯಾರು ಸೋಲ್ಲಿ, ಅದೇ ಖುಷಿಯಿಂದ ನಾವು ಮುಂದುವರಿಬೇಕು ಅಂತ. ನಾಳೆ ಮತ್ತೊಂದು ದಿನ ಬರ್ತದೆ, ಆಗ ಇನ್ನೊಂದು ಸಂದರ್ಭ, ಇನ್ನೊಂದು ಅವಕಾಶ ಪ್ರಾಪ್ತ ಆಗ್ತದೆ, ಆಗ ಗೆಲುವು ಮತ್ತೆ ನಮ್ದಾಗ್ತದೆ, ದೇವರು ಕೊಡ್ತಾನೆ ಅದನ್ನ ಅಂತ. ಹಾಗಾಗಿ ಆ ಸೂತ್ರ, ಆ ವ್ರತ ಅದಿಟ್ಕೊಂಡು ನನ್ನ ಖುಷಿಯನ್ನು ನಾನು ಕಳ್ಕೊಳ್ಳೋದಿಲ್ಲ ಅಂತ. ನಾನು ಖುಷಿಯಾಗಿರ್ತೇನೆ ಸೋತ ಬಳಿಕೂ ಕೂಡ, ಸೋತ್ರೆ ಒಂದು ವೇಳೆ ಸೋತ ಬಳಿಕೂ ಕೂಡ ಖುಷಿಯಾಗಿರ್ತೇನೆ, ಗೆದ್ದರೆ ಸೋತವನ ಬಗ್ಗೆ ಒಂದು ಅನುಕಂಪವನ್ನು ತರ್ತೇನೆ, ಪಾಪ ಅವನಿಗೆ ಎಷ್ಟು ಬೇಜಾರಾಯಿತು ತಂದ್ಕೊಡ್ತೇನೆ ಎಂಬ ಭಾವದಲ್ಲಿ ನೀವು ಈ ಆಟವನ್ನು ಆಡಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಬಯಸಿ ಇಲ್ಲಿ ಸೇರಿದ ಎಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ತುಂಬಾ ಮಾತಾಡುವ ಮನಸ್ಥಿತಿ ಇಲ್ಲ, ಯಾಕೆಂದ್ರೆ ತಂಪಿದೆ, ಅದು ಮಳೆಯಾಗಿ ಬದಲಾಗೋದ್ರೊಳಗಡೆ ನಮ್ಮ ಆಟಗಳು ಸಂಭ್ರಮದಲ್ಲಿ ನಡಿಬೇಕು, ನಿಮ್ಗೇನು ತೊಂದರೆ ಆಗೋದಿಲ್ಲ. ಏನು ಅದು ತುಂಬ ತಂಪಿನಲ್ಲಿ ತುಂಬ ಖುಷಿಯಾಗಿ ಆಟ ಆಡಲಿಕ್ಕೆ ದೇವರು ಇಷ್ಟೆಲ್ಲ ನಮಗೆ ವ್ಯವಸ್ಥೆ ಮಾಡ್ಕೊಡ್ತಾನೆ ಅಂತ ತಿಳ್ಕೊಳ್ತೇವೆ ನಾವು. ಹಾಗಾಗಿ ಅದು ನಡೆಯಲಿ ಎಂಬ ಭಾವದಲ್ಲಿ ನಾವು ವೇದಿಕೆಯನ್ನು ಕ್ರೀಡೆಗೆ ಬಿಟ್ಕೊಡ್ತಾ ಇದ್ದೇವೆ. ಎಲ್.ಎಂ. ಹೆಗಡೆಯವರು ತುಂಬಾ ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ರು. ಆ ಒಂದೊಂದು ಮಾತುಗಳನ್ನು ಹೆಕ್ಕಿ ಇಟ್ಕೊಂಡ್ರೆ ಅದು ಮುತ್ತಿನ ಮಾಲೆ ಮಾಡ್ಬೋದು ಅಂತಂತ ಒಳ್ಳೊಳ್ಳೆ ಮಾತುಗಳನ್ನು ನಾವಿದ್ದಾಗಲೇ ಕೆಲವಾರು ಮಾತುಗಳನ್ನು ಅವ್ರು ಹೇಳಿದ್ರು. ಅದೆಲ್ಲ ನಮ್ಮ ಚಿತ್ತದಲ್ಲಿ ಸ್ಥಿರವಾಗಿರ್ಲಿ ಮತ್ತು ನಿಮ್ಗೆಲ್ಲ ದೊಡ್ಡವರಿಗೂ ಸಣ್ಣವರಿಗೂ ಎಲ್ರಿಗೂ ಜೀವನದ ಆಟದಲ್ಲಿ ಸದಾ ಗೆಲುವೇ ಇರಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ. hareraama.